ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಏನಂದರೆ, ರಾಯರಿಂದ ನನಗೆ ಮೃತಿಕ ಪ್ರಸಾದ ಬಂದಿದೆ ಮನೆಗೆ. ಶುಕ್ರವಾರ ಸಂಜೆ 5 ಗಂಟೆ ಸಮಯದಲ್ಲಿ, 5, 5:15 ಸಮಯದಲ್ಲಿ ನಮ್ಮ ಮನೆಗೆ ಮೃತಿಕ ಪ್ರಸಾದ ಬಂದು ತಲುಪುತ್ತೆ. ತುಂಬ ಸಂತೋಷ ಆಗುತ್ತೆ. ಈ ವಿಡಿಯೋಸಲ್ಲಿ ನಾನು ಏನು ಹೇಳೋದಕ್ಕೆ ಕೊಟ್ಟಿದ್ದೀನಿ ಅಂದರೆ, ನನಗೆ ಮೃತಿಕ ಪ್ರಸಾದ ಬೇಕು ರಾಯರೇ, ನನ್ನ ಪ್ರಸಾದನ ಮುಟ್ಟಬೇಕು, ಅದು ಹೇಗಿರುತ್ತೆ ಅಂತ ಕೂಡ ನಾನು ನೋಡಿರಲ್ಲ. ಅದು ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಹುಷಾರಿರಲ್ಲ, ಆ ಸಮಯದಲ್ಲಿ ನಾನು ತರಿಸ್ಕೋಬೇಕು ಅಂತ ಹೇಳಿ 1.75 ವರ್ಷದ ಹಿಂದೆ ನಾನು ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಸನ್ನಿಧಿ ಅಕ್ಕ ಅವರು ಹಾಕಿರ್ತಾರೆ, ಯಾರಿಗೆ ಬೇಕು ಕಾಂಟ್ಯಾಕ್ಟ್ ಮಾಡಿ ಅಂತ. ಆವಾಗ ನಾನು ಕಾಂಟ್ಯಾಕ್ಟ್ ಮಾಡಿ ಹೇಳಿರ್ತೀನಿ, ನಮ್ಮ ಮನೆಗೂ ಮೃತಿಕ ಪ್ರಸಾದ ಬೇಕು ಕಳಿಸ್ಕೊಡಿ ಅಂತ. ಅವ್ರು ಒಂದೇ ಮಾತು ಹೇಳಿರ್ತಾರೆ, ರಾಯರ ಇಚ್ಛೆ ಇದ್ದರೆ ಬಂದೇ ಬರುತ್ತಮ್ಮ ಅಂತ. 1.75 ವರ್ಷದಿಂದ ನನಗೆ ಮೃತಿಕ ಪ್ರಸಾದ ಬರಲ್ಲ. ನಾನು ಎಷ್ಟೊಂದು ಸಲ ರಾಯರ ಮುಂದೆ ಕೂತ್ಕೊಂಡು, ರಾಯರೇ ನಮ್ಮ ಮನೆಗೆ ಯಾಕೆ ಮೃತಿಕ ಪ್ರಸಾದ ಬಂದಿಲ್ಲ, ಪರಿಮಳ ಗ್ರಂಥ ಬಂತು, ಅವ್ರನ್ನ ಆರಾಧಿಸ್ತಾ ಬಂದೆ, ಪೂಜಿಸ್ತಾ ಬಂದೆ, ಅಭಿಷೇಕ ಮಾಡಿದೆ, ಆದರೆ ಮೃತಿಕ ಪ್ರಸಾದ ಮಾತ್ರ ಬರಲೇ ಇಲ್ಲ. ಎಷ್ಟೊಂದು ಸಲ ಕೇಳಿದ್ದೆ ನಾನು, ಮಂತ್ರಾಲಯ ಕೂಡ ಬಂದಿಲ್ಲ, ಮೃತಿಕ ಪ್ರಸಾದ ನನಗೆ ಬೇಕು. ಮನೇಲಿ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ರಾಯರ ಪೂಜೆ ಅಭಿಷೇಕ ಎಲ್ಲ ಮಾಡ್ತಾ ಬಂದಂಗೆ ತಕ್ಕ ಮಟ್ಟಿಗೆ ರಾಯರ ಹತ್ರ ಅವರು ಕೂತ್ಕೊಂಡು ಕೇಳ್ಕೊಳ್ತಾ ಬರ್ತಿರೋದ್ರಿಂದ ಆರೋಗ್ಯ ಸುಧಾರಿಸ್ತಾ ಬರ್ತಿದೆ. ಆದರೂ ನನಗೆ ಮೃತಿಕ ಪ್ರಸಾದ ಬೇಕು ರಾಯರೇ ಅಂತ ಕೇಳ್ಕೊಳ್ತಾ ಇರ್ತೀನಿ. ಮತ್ತು ರಾಘವೇಂದ್ರ ಸಾನ್ನಿಧ್ಯ ಅಕ್ಕ ಯೂಟ್ಯೂಬ್ ಚಾನಲಲ್ಲಿ ಹೇಳಿರ್ತಾರೆ, ಮೃತಿಕ ಪ್ರಸಾದ ವಿತರಣೆ ಮಾಡ್ತಿದ್ದೀನಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ಅಂತ. ಮತ್ತು ಇನ್ನೊಂದು ಸಲ ಅವ್ರನ್ನ ಕೇಳ್ತೀನಿ. ಆಗ ಕೇಳುವಾಗ ನಾನು ಹೇಳ್ತೀನಿ, ನನಗೆ ನಂಬಿಕೆ ಇದೆ ಅಕ್ಕ, ನಮ್ಮ ಮನೆಗೆ ರಾಯರ ಪ್ರಸಾದ ಬಂದೇ ಬರುತ್ತೆ ಈ ಸಲ, ನೀವು ಕಳಿಸ್ದೇ ಇದ್ದರೂ ಅವ್ರು ಕಳಿಸ್ಕೊಡ್ತಾರೆ ಅಂತ ಹೇಳಿಬಿಟ್ಟು ನಾನು ಅಡ್ರೆಸ್ ಎಲ್ಲ ಅವ್ರಿಗೆ ಕಳಿಸ್ಕೊಡ್ತೀನಿ. ತುಂಬ ನಂಬಿರ್ತೀನಿ ನಾನು. ಮುಂಚೆ 1.75 ವರ್ಷದ ಹಿಂದೆ ರಾಯರ ಬಗ್ಗೆ ನನಗಿದ್ದಿದ್ದ ನಂಬಿಕೆ ಭಕ್ತಿಗಿಂತ ಈಗ ದುಪ್ಪಟ್ಟು ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಆ ನಂಬಿಕೆ ಮೇಲೆ ನಾನು ಹೇಳ್ತೀನಿ, ನನಗೆ ಬಂದೇ ಬರುತ್ತೆ ಅಕ್ಕ ಪ್ರಸಾದ ಅಂತ ಹೇಳಿಬಿಟ್ಟು ಅವ್ರಿಗೆ ನಾನು ಅಡ್ರೆಸ್ ಸೆಂಡ್ ಮಾಡಿಬಿಟ್ಟು ಮಲಗಿರ್ತೀನಿ. ಮಲಗಿದ್ದಾಗ ನನಗೆ ಒಂದು ಕನಸು, ಕನಸುಗಳ ಬಗ್ಗೆ ತುಂಬ ಒಂದು ವಿಡಿಯೋಸ್ ಮಾಡಬೇಕು. ಪರಿಮಳ ಗ್ರಂಥ ಮತ್ತು ರಾಯರ ಅಭಿಷೇಕ ಪೂಜೆ ಮಾಡಿದ್ಮೇಲಿಂದ ನನಗೆ ಯಾವ ರೀತಿ ಕನಸುಗಳು ಬೀಳ್ತಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ರಾಯರು ಹೇಗೆ ತೋರಿಸ್ಕೊಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನನಗೊಂದು ಕನಸು ಬರುತ್ತೆ, ಏನಂದರೆ ಫುಲ್ ಕತ್ಲು, ನಾನು ನೋಡ್ತಾ ಇದ್ದೀನಿ, ಸುತ್ತಾ ಇದ್ದೀನಿ, ಸುತ್ತಾ ಇದ್ದೀನಿ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಸುತ್ತುತ್ತಾ ಇದ್ದೀನಿ. ತುಂಬ ಸುತ್ತುತ್ತಿದ್ದೀನಿ ಅವ್ರ ಹೆಸ್ರು ಹೇಳ್ಕೊಂಡು. ಸುತ್ತಿ ಸುತ್ತಿ ಕೊನೆಗೆ ಒಂದು ದೀಪದ ಹತ್ರ ನಾನು ಹೋಗ್ತೀನಿ. ಅಲ್ಲೇನು ವಿಗ್ರಹ ಆಗಲಿ ಫೋಟೋಸ್ ಆಗಲಿ ಏನೂ ಇರಲ್ಲ. ಒಂದು ಟೆಂಪಲ್ ಒಳಗಡೆ ಗರ್ಭಗುಡಿಗೆ ಹೇಗೆ ಹೋಗ್ತೀವಿ ಹಾಗೆ ಅಲ್ಲಿ ಒಳಗಡೆ ಹೋದಾಗ ಒಂದು ಲೈಟ್ ದೀಪ ಅಷ್ಟೇ, ಜ್ಯೋತಿ ಇರುತ್ತೆ ಅಷ್ಟೇ ನನಗೆ ಕಾಣಿಸುತ್ತೆ. ಅವ್ರಿಗೆ ಅಡ್ರೆಸ್ ಕಳಿಸಿ ಮಲಗಿದ ಮೇಲೆ ನನಗೆ ಹಾಗೆ ಕಂಡಿದ್ದು. ಆಮೇಲೆ ನನಗೆ ಯಾಕೆ ಈ ಥರ ಕನಸು ಬೀಳ್ತು, ಯಾಕೆ ಈ ಥರ ಕನಸು ಬೀಳ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಅಂದ್ಕೊಂಡೆ ಮೋಸ್ಟ್ಲಿ ಮೃತಿಕ ಪ್ರಸಾದ ಬರುತ್ತಲ್ಲ, ನಮ್ಮ ಮನೆಗೆ ಜ್ಯೋತಿ ಮೂಲಕ ಬರ್ತಿದೆ ಏನೋ ಅಂತ ತಿಳ್ಕೊಂಡು ಸನ್ನಿಧಿ ಅವ್ರ ಹತ್ರ ಶೇರ್ ಮಾಡ್ತೀನಿ. ಅವರು ಹೇಳ್ತಾರೆ ಮೋಸ್ಟ್ಲಿ ಮೃತಿಕ ಪ್ರಸಾದ ಬರುತ್ತಲ್ಲ ಅಮ್ಮ ನಿಮ್ಮ ಮನೆಗೆ ಕಳಿಸಿದಾಗ ಜ್ಯೋತಿ ರೂಪದಲ್ಲಿ ಅವರು ಬರ್ತಾರೆ ಅಂತ ಹೇಳ್ತಾರೆ. ಅದಾದಮೇಲೂ ಬರೋಲ್ಲ ನನಗೆ. ಅದಾದ ಒಂದು 3 ಮಂತ್ಸ್ ಆದ್ರೂ ನನಗೆ ಮೃತಿಕ ಪ್ರಸಾದ ಬರೋಲ್ಲ. ಮೊನ್ನೆ ನನಗೆ ಒಬ್ಬರು ಕಾಲ್ ಮಾಡ್ತಾರೆ, ವೀಣಾ ರಮೇಶ್ ಅಂತ ಬೆಂಗಳೂರಿಂದ, ಸನ್ನಿಧಿ ಅಕ್ಕ ಹೇಳಿರ್ತಾರೆ. ನಾನು ಫಸ್ಟು ಅನ್ನೋನ್ ನಂಬರ್ ಅಂತ ತೆಗಿಯಲ್ಲ, ಮತ್ತೆ ಆಮೇಲೆ ಇನ್ನೊಂದು ಸಲ ಕಾಲ್ ಮಾಡಿದಾಗ ತೆಗಿತೀನಿ. ಅವ್ರು ಹೇಳ್ತಾರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ ಅಂತ ಮಂಗಳವಾರ ಸಂಜೆ. ಎಂಥ ಖುಷಿ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಆಯಿತು, ಬಂದ ತಕ್ಷಣ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಅಂತ ಹೇಳಿ ನಾನು ಬುಧವಾರ ಎಲ್ಲ ತಯಾರಿ ಮಾಡ್ಕೊಳ್ತೀನಿ. ಗುರುವಾರ ನಮ್ಮ ಮನೆಗೆ ಬಂದುಬಿಡ್ತಾರೆ ರಾಘವೇಂದ್ರ ಸ್ವಾಮಿಯವರು ಮೃತಿಕ ಪ್ರಸಾದದ ಮೂಲಕ ಅಂತ ಹೇಳಿ. ನನಗೆ ಬುಧವಾರನೂ ಬರಲ್ಲ, ಗುರುವಾರನೂ ಬರಲ್ಲ. ಮತ್ತು ನಾನು ಗುರುವಾರ ಕೇಳ್ತೀನಿ, ರಾಯರೇ ಇವತ್ತು ಬರಬೇಕಿತ್ತು ನೀವು ನಮ್ಮ ಮನೆಗೆ, ಗುರುವಾರದ ದಿನ ಬರಲೇ ಇಲ್ವಲ್ಲ ನೀವು ಅಂತ. ಬಟ್ ಶುಕ್ರವಾರ ಸಂಜೆ ನಮ್ಮ ಮನೆಗೆ ಬರ್ತಾರೆ ಮೃತಿಕ ಪ್ರಸಾದದ ಮೂಲಕ. ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಮಗಳದ್ದು ಸ್ಕೂಲ್ ಡೇ ಇರುತ್ತೆ ಫ್ರೈಡೇ, ಹಾಗಾಗಿ ನಾನು ಸ್ಯಾಟರ್ಡೇ ಮಾರ್ನಿಂಗ್ ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ನಾನು ಒಂದು ನೆನಪಾಗುತ್ತೆ, ಮಂತ್ರಾಲಯಕ್ಕೆ ಹೋಗಿರಲ್ಲ, ಎಲ್ಲರೂ ಹೇಳ್ತಿರ್ತಾರೆ ಪರಿಮಳ ಪ್ರಸಾದ ಚೆನ್ನಾಗಿರುತ್ತೆ, ಅದು ತಿಂದರೆ ಒಂದೇನೋ ಒಂದು ಆರಾಮ್ ಅನಿಸುತ್ತೆ ಹಾಗೆ ಹೀಗೆ ಅಂತ ಹೇಳೋದನ್ನ ನಾನು ಕೇಳಿರ್ತೀನಿ. ನನಗೆ ಮನೆಯೇ ಮಂತ್ರಾಲಯ ಮಾಡಿಕೊಟ್ಟಿದ್ದಾರೆ ರಾಯರು. ಪ್ರತಿದಿನ ನನ್ನ ಕೈಲಾಗಿದ್ದ ಸೇವೆ ಮಾಡ್ತೀನಿ, ಅವ್ರು ಆಶೀರ್ವಾದ ಕೊಡ್ತಿದ್ದಾರೆ ಡೈಲಿ, ಭಕ್ತಿಯಿಂದ ನಮಿಸ್ತೀನಿ. ಆದರೆ ನನಗೆ ಮಂತ್ರಾಲಯದಲ್ಲಿ ಸಿಗೋವಂಥ ಪ್ರಸಾದ ಯಾವುದೂ ನಮ್ಮ ಮನೆಗೆ ಸಿಗ್ತಿರಲಿಲ್ಲ. ಕೇಳ್ಕೊಂಡಿರ್ತೀನಿ ಒಂದು ಸಲ, ನನಗೆ ಪರಿಮಳ ಪ್ರಸಾದ ಬೇಕು, ಕಲ್ಸಕ್ಕರೆ ಬೇಕು, ಅಕ್ಷತೆ ಬೇಕು ರಾಯರೇ, ಮೃತಿಕ ಪ್ರಸಾದ ಬೇಕು ಅಂತ ಅಂದ್ಬಿಟ್ಟು. ಮೃತಿಕ ಪ್ರಸಾದ ಬೇಕು ಅಂತ ತುಂಬ ಸಲ ಕೇಳಿರ್ತೀನಿ. ನಾನು ಪ್ಯಾಕ್ ಓಪನ್ ಮಾಡಿದಾಗ ಆ ಒಂದು ಪ್ಯಾಕಲ್ಲಿ ಎಲ್ಲವೂ ಇರುತ್ತೆ, ಪರಿಮಳ ಪ್ರಸಾದ, ಅಕ್ಷತೆ, ಕಲ್ಸಕ್ಕರೆ, ಮೃತಿಕ ಪ್ರಸಾದ. ಎಷ್ಟು ಸಂತೋಷ ಆಗುತ್ತೆ ಅಂದರೆ ನನಗೆ, ಅಯ್ಯೋ ನಾನು ಇದೆಲ್ಲ ಬೇಕು ಅಂತ ಒಂದಿನ ಕೇಳ್ಕೊಂಡಿದ್ನಲ್ವ ಅಂತ. ನಾನು ಕೇಳಿದಾಗ ರಾಯರು ಹೂ ಪ್ರಸಾದ ಕೊಡೋದಾಗಲಿ ಯಾವುದೇ ರೀತಿ ಸುಮ್ಮನೆ ಮೌನವಾಗಿದ್ದರು ಅಷ್ಟೇ. ನನಗೆ ರಾಯರಿಗೆ ಕೇಳಿಸ್ತೋ ಇಲ್ವೋ ಅಂತ ಅಂದ್ಕೊತಿದ್ದೆ. ಬಟ್ ಇವಾಗಲೂ ನಾನು ಹೇಳೋದೇನು ಗೊತ್ತಾ, ನಾವೇನೋ ಅವ್ರ ಮುಂದೆ ಕೂತು ಹೇಳ್ತಿದ್ದೀವಿ, ಅವರಿಂದ ನಮಗೆ ಉತ್ತರ ಸಿಗ್ತಿಲ್ಲ, ಹೂ ಪ್ರಸಾದದ ಮೂಲಕ ಆಗಲಿ ಇನ್ನೇನೋ ಯಾವುದೇ ಸೂಚನೆ ನಮಗೆ ಕೊಡ್ತಿಲ್ಲ ಅಂದ್ರೂ ರಾಯರಿಗಂತೂ ತಲುಪೇ ತಲುಪಿರುತ್ತೆ. ಆ ಟೈಮ್ ಬಂದಾಗ ರಾಯರು ಖಂಡಿತ ಆ ಬೇಡಿಕೆನ, ಆ ಆಸೆನ ಈಡೇರಿಸ್ಕೊಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಆ ಪ್ಯಾಕಲ್ಲಿ ಅಷ್ಟು ಇತ್ತು. ಮೃತಿಕ ಪ್ರಸಾದ ಹೇಗಿರುತ್ತೆ ಅಂತಲೇ ನಾನು ನೋಡಿರಲಿಲ್ಲ ನಿಜವಾಗ್ಲೂ.
ಎಷ್ಟು ಸಂತೋಷ ಆಯಿತು ಅಂತ ಪ್ಯಾಕ್ ಓಪನ್ ಮಾಡಿದಾಗ ಆ ವಿಡಿಯೋಸ್ನ ನಾನು ಇಲ್ಲಿ ಹಾಕ್ತೀನಿ, ಏನೇನು ಬಂತು ನಮ್ಮ ಮನೆಗೆ ಅಂತ. ಅದನ್ನು ತಾಮ್ರ ಅಥವಾ ಬೆಳ್ಳಿ ಡಬ್ಬಿಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ನಾನಿವತ್ತು ಬೆಳ್ಳಿದು ಬಾಕ್ಸ್ ಮುಚ್ಚಳ ಇರೋಂಥ ಡಬ್ಬಿ ಇಲ್ಲ, ಹಾಗಾಗಿ ಕಾಪರಲ್ಲಿ ತೊಗೊಬನ್ನಿ ಅಂತ ಹೇಳಿದ್ದೀನಿ. ತಂದಮೇಲೆ ಅದನ್ನು ಡಬ್ಬಿಗೆ ಹಾಕಿ ಇಡ್ತೀನಿ. ತುಂಬ ಸಂತೋಷ. ಯಾರೇ ಕಷ್ಟ ಅಂತ ಇದ್ದಾಗಲೂ ಕೆಲವರಿಗೆ ನಿಜವಾಗ್ಲೂ ಒಂದೊಂದು ವಿಡಿಯೋಸ್ಗಳು ಹೋಗಿ ತಲುಪೋದು ಯಾರಿಗೆ ಗೊತ್ತಾ? ಕಷ್ಟದಲ್ಲಿರೋರಿಗೆ ರಾಯರು ಎಷ್ಟು ಚೆನ್ನಾಗಿ ಆ ಟೈಮ್ಗೆ ಆ ವಿಡಿಯೋಗಳನ್ನ ಅವರು ಫೋನಲ್ಲಿ ನೋಡೋ ಥರ ಎಷ್ಟೋ ಜನಕ್ಕೆ ಈ ಥರ ಆಗಿದೆ. ನಿಜವಾಗ್ಲೂ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಅಕ್ಕನಿಗೆ ತುಂಬ thanks ಹೇಳ್ತೀನಿ. ದೇವರು ರಾಯರು ಅವ್ರಿಗೆ ಎಲ್ಲವನ್ನೂ ಕರುಣಿಸಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಷ್ಟೋ ಜನ ಎಷ್ಟೋ ಕುಟುಂಬಗಳಿಗೆ ಅವ್ರ ಚಾನಲ್ ಮೂಲಕ ಪ್ರಸಾದಗಳು ಹೋಗಿ ತಲುಪಿದೆ. ರಾಯರ ಇಚ್ಛೆ ಹೇಗೆ ಅಂತ ಹೇಳೋಕ್ಕಾಗಲ್ಲ, ಯಾರ ಹತ್ರ ಯಾವಾಗ ಏನು ಮಾಡಿಸ್ತಾರೆ ಅಂತ ತಿಳಿದು. ನಿಜವಾಗ್ಲೂ ಸನ್ನಿಧಿ ಅಕ್ಕ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅವರು ಈ ಸೇವೆ ಮಾಡ್ತಿರೋದ್ರಿಂದ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗಲ್ಲ ಅಂದವ್ರಿಗೆ, ಅಥವಾ ಯಾವುದೇ ಕಷ್ಟದ ಸಿಚುವೇಷನಲ್ಲಿ ಇರೋರಿಗೆ, ಅನಾರೋಗ್ಯ ಸಮಸ್ಯೆ ಇರೋರಿಗೆ ಆ ಟೈಮ್ಗೆ ರಾಯರು ಅವ್ರ ಮೂಲಕ ಪ್ರಸಾದಗಳನ್ನ ಅವ್ರವ್ರ ಮನೆಗೆ ತಲುಪಿಸ್ತಿದ್ದಾರೆ. Thank you ಸನ್ನಿಧಿ ಅಕ್ಕ. ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗ್ಲೂ ಅವ್ರ ಭಕ್ತರುಗಳಿಗೆ ಏನು ಯಾವಾಗ ಹೇಗೆ ಕೊಡಬೇಕು ಅನ್ನೋದನ್ನ ಚೆನ್ನಾಗಿ ಅವ್ರಿಗೆ ಗೊತ್ತು. ನಾನು ನಮ್ಮ ಮನೆಗೆ ರಾಯರ ಪ್ರಸಾದ ಬರುತ್ತೆ, ಬರಬೇಕು ಅಂತ 1.75 ವರ್ಷದಿಂದ ಹಂಬಲಿಸ್ದೆ. ಬಟ್ ಅದು ಬಂದಿದ್ದು 1.75 ವರ್ಷ ಆದಮೇಲೆ. ನಿಜವಾಗ್ಲೂ ತಡ ಆದರೂ ಸರಿ ರಾಘವೇಂದ್ರ ಸ್ವಾಮಿಯವರು ಅವ್ರ ಭಕ್ತರಿಗೆ ಯಾರೇ ಕಷ್ಟ ಅಂತ ಹೋದರೂ ಅವ್ರಿಗೆಲ್ಲರಿಗೂ ನಾವು ಒಂದು ಕೇಳಿದ್ರೆ ನಾಲ್ಕು ನಾಲ್ಕು ಕೊಡ್ತಾರೆ, ದುಪ್ಪಟ್ಟು ಕೊಡ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತ ಹೇಳ್ಬೋದು. ನನಗೆ ಮೃತ್ತಿಕಾ ಪ್ರಸಾದ ಬೇಕು ಅಂತ ಅಂದೆ. ಆಹಾ, ಏನು ನಾನು ಪುಣ್ಯ ಮಾಡಿದ್ನೋ ಭಗವಂತ, ನನಗೆ ಪರಿಮಳ ಪ್ರಸಾದ, ಅಕ್ಷತೆ, ಕಲ್ಸಕ್ಕರೆ ಎಲ್ಲ ಒಟ್ಟಿಗೆ ರಾಯರ ಪ್ರಸಾದ ನಮ್ಮ ಮನೆಗೆ ಬಂತು. ತುಂಬ ತುಂಬಾ ಸಂತೋಷ ಆಗ್ತಿದೆ. ಶ್ರೀಕೃಷ್ಣ ಅರ್ಪಣಮಸ್ತು.